ಹುಕ್ಕೇರಿ ತಾಲೂಕಿನ ಗುಡಕೇತರ ಗ್ರಾಮದಲ್ಲಿ ಜಾರಕಿಹೊಳಿ ಹಾಗೂ ಕತ್ತಿ ಬೆಂಬಲಿಗರ ನಡುವೆ ಗುಂಪು ಘರ್ಷಣೆ ನಡೆದ ಹಿನ್ನೆಲೆ ಶಾಸಕ ನಿಖಿಲ್ ಕತ್ತಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು ವಿರೋಧಿಗಳ ದಬ್ಬಾಳಿಕೆಯಿಂದ ಚುನಾವಣೆ ಮಾಡುತ್ತಿದ್ದು ಗಲಾಟೆಗೆ ಬೆಳಗಾವಿ ಜಿಲ್ಲಾಡಳಿತ ಕಾರಣವಾಗಿದೆ ಎಂದು ಶಾಸಕ ನಿಖಿಲ್ ಕತ್ತಿ ಆಕ್ರೋಶ ವ್ಯಕ್ತಪಡಿಸಿದರು ಅಂಕಲ್ಗುಡ ಕೇತರ ಪಿಕೆಪಿಎಸ್ ಬೋರ್ಡ್ ಮೀಟಿಂಗ್ ಆಗಬೇಕಾಗಿತ್ತು ಜನ ಆಕ್ರೋಶದಿಂದ ಸ್ವಲ್ಪ ಗಾಡಿಗಳು ಜಖಂ ಮಾಡಿ ಇವತ್ತು ಈ ಬೋರ್ಡ್ ಮೀಟಿಂಗ್ ಮುಂದಾಕಿದ್ದಾರೆ ಇದ್ರೊಳಗೆ ಮೇನ್ ಕಾರಣೀಭೂತ ನಮ್ಮ ಜಿಲ್ಲಾ ಆಡಳಿತ ಮಣ್ಣಿಂದ ಹೇಳಾತಿವಿ ನಮ್ಮ ತಾಲೂಕದ ಏನ್ ನಡೆದೈತಿ ನೀವು ಕಣ್ಣು ಮುಚ್ಚ ಕೂತಿರಂತ ಕೇಳಿ ಹೇಳತಿವಿ ಯಾರು ರೆಸ್ಪಾನ್ಸಿಬಲ್ ತೊಗೊಳಕ್ ತಯಾರಿಲ್ಲ ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರನೇ ಹೇಳಕ್ ಇಚ್ಛೆ ಪಡ್ತೀನಿ ಈ ರಾಜ್ಯ ಸರ್ಕಾರ ಐತೋ ಸತ್ತೈತೋ ನೀವು ವಿಚಾರ ಮಾಡಿ ಮತ್ ಮತ್ ಈ ಡಿಸ್ ಬ್ಯಾಂಕ್ ಇಲೆಕ್ಷನ್ ಈ ನಮ್ನಿ ದಬ್ಬಾಳಿಕಿಂದ ಮಾಡೋದಿದ್ರೆ ನಮ್ಮ ಜನನು ಕೈಯಾಗ ತೋದೈತಿ ನಿಮ್ಮ ಜಿಲ್ಲಾ ಜಿಲ್ಲಾ ಆಡಳಿತ ಏನ್ ಮಾಡ್ತೈತಿ ನೋಡಕ್ಕೆ ನಾವು ಗಟ್ಟಿದ್ರೆ ಅಲ್ಲ ನೀವು ನೀವು ನಿಂದ ಗಮನಿಸ್ತಾ ಇದ್ರಿ ಬಸ್ ಓಡ್ದಾಗ ಏನಾಯ್ತು ದೌಡ್ ಓಡ್ದಾಗ ನೀವು ಎಲ್ಲಾರು ನೋಡತೀರಿ ಮಾಧ್ಯಮ ಮತ್ತೆ ಮಿತ್ರ ನೋಡತ್ತೀರಿ ಹ ಮದುವೆಗೂ ಆತು ಕರೆ ಜಿಲ್ಲಾ ಕೂತ್ರೆ ಹೆಂಗ್ ಹೆಂಗ ಹೆಂಗ್ ಡೆಮೋಕ್ರಸಿ ನಡೀತಾ ಈ ಮಾತು ನೀವು ಜಿಲ್ಲಾ ಮಂತ್ರಿ ಕೇರ್ ಅಲ್ಲ ನಾವು ಕಳೆದ ಎರಡು ದಿವಸದಿಂದ ರಿಕ್ವೆಸ್ಟ್ ಮಾಡತ್ತೇವು ಡಿ ಸಿ ಎ ಸಿ ಎಸ್ ಪಿ ಡಿ ಎಸ್ ನೀವು ಬಂದಾಗ ನಾ ಡಿ ಎಸ್ ಜೊತೆ ಎಸ್ತೀನಿ ಯಾರೋ ಜವಾಬ್ದಾರಿ ತೋರ್ಲಿಲ್ಲ ಒಬ್ಬರ ಮೇಲೆ ಒಬ್ಬರು ಬ್ಲೇಮ್ ಗೇಮ್ ನಮಗ ನಮಗ ರೆಕ್ವಿಸ್ ಏನ್ ಕೊಟ್ಟಿಲ್ಲ ಯಾರೋ ರಿಕ್ವೆಸ್ಟ್ ಮಾಡಿಲ್ಲ ಅಂತಾರ ಅಲ್ಲ ಕಣ್ಣು ಮುಚ್ಕೊತಾರೋ ಜಿಡ ಆಡ್ತಾರ ಅಲ್ಲ ಇದು ಬಿಜೆಪಿ ಶಾಸಕ ಅಂದ್ರೂ ಹಿಂಗೈತ್ ಪರಿಸ್ಥಿತಿ ಇದ ಕಾಂಗ್ರೆಸ್ ಶಾಸಕ ಇದ್ರೆ ಮಕ್ಕಳ ಮಕ್ಕಳಿಂದ ಓಡಿ ಬರ್ತಾರ ಈ ಯೋಜನೆ ಜನ ನಮ್ ಕಡೆ ಅದ ಅಲ್ಲ ಯಾರು ನೀಗಾಂಗಿಲ್ಲ ಅವ್ರು ಗಲಾಟೆ ಮಾಡ್ತಾರ ನೀಗವ್ ಯಾಕೆ ಗಲಾಟೆ ಮಾಡ್ತಾರೋರಂ ಇಲ್ಲದ ಕಾರಣ ಮುಂದಾಗಿದೆ ಒಳಗ ಬಿಡುವ ಮತ್ತೊಂದು ಟೈಮಿಂಗ್ ಇರ್ತೈತಿ ஆ டைமிங் மீர் மேல் ஒழி பண்றது அர்த்த ஆகி போட்டிங் அதுக்கு முந்தாக்கூரு முந்தின் ஏழு நூறு